ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ರಾಯಚೂರು ಜಿಲ್ಲೆಯ sindhanur ನಲ್ಲಿ ಇರುವಂತಹ jai kisan engineering ಸಂಸ್ಥೆಯ ಪೋರ್ಟೆಬಲ್ ಬ್ಯಾಟರಿ ಸ್ಪ್ರೇಯರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮೊಂದು ಪರಿಚಯ ಮಾಡಿಕೊಡಿ, ನಿಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ ಮತ್ತು ಇಲ್ಲಿರುವಂತಹ ಯಂತ್ರೋಪಕರಣದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನನ್ನ ಹೆಸರು ಮೊಹಮ್ಮದ್ ನೂರ್ ಅಂತ. ನಾವು ಬಂದು jai kisan engineering ನಿಂದ ಮಾತಾಡಕತ್ತೀವಿ ಸರ್. ಇದು ಬಂದು battery sprayer ಸರ್. ಇದು ಇದು ಬೆನ್ನಿಗೆ ಹಾಕಿ ಹೊಡೆಯೋದಲ್ಲ ಸರ್.
ಓಕೆ.
ಇದು ಇದು ಒಂದ್ ತಲೆ ಇಟ್ಟು ಹೊಡೆಯೋದು.
ಹಾಂ
ಇದು ಇದು ಪೈಪ್ ಬರ್ತ ಸರ್.
ಹಾಂ ಹಾಂ
ಇದಕ್ಕೆ ಇಷ್ಟು ಪೈಪ್ ಬರ್ತಾ, ಫುಟ್ಬಾಲ್ ಪೈಪ್ ಬಂದು ಇಷ್ಟು ಬರ್ತ ಸರ್. ಇದು ಒಂದು ನಾಲ್ಕು ಫೀಟ್ ಹಂಗೆ ಬರ್ತ ಸರ್ ಫುಟ್ಬಾಲ್ ಪೈಪು.
ಓಕೆ.
ಇದಕ್ಕೆ ಎರಡು ಮೋಟ್ರ್ ಇರ್ತಾವ ಸರ್. ಇದು ಇನ್ನು ಎರಡು ಮೋಟ್ರಿಗೆ ಎರಡು ಬಟನ್ ಇರ್ತಾವ.
ಹಾಂ
ನಾವು ಒಂದು ಬಟನ್ ಹಾಕಿದ್ರೆ ಒಂದೇ ಮೋಟ್ರ್ ಆನ್ ಆಗುತ್ತಾ, ಎರಡು ಬಟನ್ ಆನ್ ಎರಡು ಬಟನ್ ಆನ್ ಹಾಕಿದ್ರೆ ಎರಡು ಮೋಟ್ರ್ ಆನ್ ಆಗ್ತಾವ ಸರ್ ಒಂದೇ ಏಟಿಗೆ.
ಹಾಂ ಓಕೆ.
ಇದು ಬಂದು ಗನ್ನಾಗೆ ಇರುತ್ತೆ ಸರ್. ಇದು ಆನ್ ಆಫ್ ಕೂಡ. ನಾವು ಮತ್ತೆ ಪೈಪ್ ಒಂದ್ ಕಡೆ ಎಳ್ಕೊಂಡು ಹೋಗಿರ್ತೀವಿ, ಇಲ್ಲಿ ಬಂದು ಬಂದ್ ಮಾಡೋದೇನ್ ಬೇಕಾಗಿಲ್ಲ ಸರ್.
ಹಾಂ
ಮಿಷಿನ್ ತಲೆ ಬಂದ್ ಬಂದ್ ಮಾಡೋದ್ ಬೇಕಾಗಿಲ್ಲ.
ಹಾಂ
ಇದೇ ಗನ್ನಾಗೆ ಬಂದ್ ಆಗುತ್ತೆ ಸರ್. ಹೆಂಗ್ ಬಂದ್ ಆಗುತ್ತೆ ಅಂದ್ರೆ ಇದು ಬಟನ್ ಹಾಕಿನ್ ನೋಡಿ, ಈಗ
ಹಾಂ ಸರ್.
ಈ ಬಟನ್ ಹಾಕಿನಿ, ಈ ಗನ್ ಇದೆಯಲ್ಲ ಇದು ಈ ಸ್ಟೀಲಿಂದ, ಇದು ಒತ್ತಿದ್ರೆ ಮಾತ್ರ ನೀರ್ ಬರ್ತದೆ ಸರ್. ಇದು ಇದ್ರಾಗೆ ಝೂಮ್ ಅಡ್ಜಸ್ಟ್ಮೆಂಟ್ ಮಾಡೋದು.
ಓಕೆ.
ಇದು ಫುಲ್ ಫ್ರೆಶಿಂಗ್ ಮಾಡಿದ್ರೆ ಇಷ್ಟೇಟ್ ಹೋಗ್ತಾವ್ರಿ ನೀರು.
ಹಾಂ ಸರ್.
ಸ್ವಲ್ಪ ಕೈ ಸೆಳೆದ್ಬಿಟ್ರೆ ಇದು ಝೂಮ್ ಬರ್ತಾವ ನೀರು.
ಹಾಂ
ಇದು ಮತ್ತೆ ಇದು ಬಿಟ್ಟು ಬಿಟ್ರೆ ಏನಾಗುತ್ತೆ, ಬಂದಾಗುತ್ತೆ ಮಿಷಿನ್.
ಓಕೆ ಸರ್.
ಹಾಂ ಸರ್.
ಸರ್, ಇದು ಪೈಪ್ ಎಷ್ಟು ಲೆಂತ್ ಬರುತ್ತೆ ಸರ್?
ಇದು ಪೈಪು ನೂರ ಐವತ್ತು ಫೀಟ್ ತನಕ ಹಾಕ್ಬೋದು ಸರ್. ಇದು ಅಂದ್ರೆ ಐವತ್ತು ಮೀಟರ್ ಬಂಡಲ್ ಬರ್ತಾವ, ಸಪ್ರೇಟ್ ನಾವು ತರಿಸ್ತೀವಿ. ಐವತ್ತು ಮೀಟರ್ ಬಂಡಲ್ ನಡಿತೈತೆ ಸರ್, ಒಂದು ಬಂಡಲ್ ನಡಿತೈತೆ ಆರಾಮ್.
ಅಂದರೆ ಇದು ಎಲ್ಲ ಥರದ ಬೆಳೆಗಳಿಗೂ ಬರುತ್ತೆ ಇದು.
ಎಲ್ಲ ಥರ ತರಕಾರಿ ಆಗಲಿ, ಸಣ್ಣ ಸಣ್ಣ ಬೆಳೆ ಆಗಲಿ ಆರಾಮ್ ನಡಿತಾವೆ ಸರ್. ಐದು ತಾಸು ಚಾರ್ಜ್ ಮಾಡಿದ್ರೆ ಆರು ತಾಸು ಬರ್ತದೆ ಸರ್ ಬ್ಯಾಟ್ರಿ. ಇದು ಐದು ತಾಸು ಚಾರ್ಜ್ ಅಂದ್ರೆ ಸೋಲಾರ್ದಲ್ಲ ಸರ್ ಇದು.
ಐದು ತಾಸು ಚಾರ್ಜ್ ಮಾಡಿ ಕರೆಂಟ್.
ಕೆಲವ್ರು ಏನಂತಾರೆ, ಬರೀ ಸೋಲಾರ್ದು ಇದ್ರೆ ಕೊಡ್ರಿ ಅಂತಾರೆ. ಇನ್ನ ಅದು ತರಿಸಿಲ್ಲ ಸರ್ ನಾವು. ಇದು ಬರೀ ಕರೆಂಟಿಂದ ಇದೆ, ಚಾರ್ಜಿಂಗ್ ಮಾಡ್ಕೊಳೋದು ಒಳ್ಳೇದು ಸರ್.
ಇದು ಎಷ್ಟು ಬಾಳಿಕೆ ಬರುತ್ತೆ ಸರ್? ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್ ಇದು?
ಸರ್ ಆಲ್ರೆಡಿ ನಾವು ಆರು ವರ್ಷದಿಂದ ಮಾರಾಕತ್ತೀವಿ ಸರ್. ಇದು ಏನಿದ್ರೆ ಸಣ್ಣ ಪುಟ್ಟ ಸಾಮಾನು ಇರ್ತಾವ್ರಿ.
ಹಾಂ
ಇದು ಚಾರ್ಜಿಂಗ್ ಬಟನ್ ಆಗ್ಬೋದು, ಇದು ಸ್ವಿಚ್ ಸಣ್ಣ ಪುಟ್ಟ ಹೋಗ್ತಿರ್ತಾವ.
ಹಾಂ
ಅದು ನಿಮ್ಮ ನಾರ್ಮಲ್ ನಿಮ್ಮ ನಿಮ್ಮ ಕಡೆ ಕೂಡ ಸಿಗ್ತಾವು.
ಹ್ಞೂ ಹಾಂ
ಸಿಕ್ಕಿಲ್ಲ ಅಂದ್ರೆ ನಾವು ಕೊರಿಯರ್ ಮಾಡ್ತೀವಿ. ನಮ್ಮ ತಲೆ ಕೆಲವ್ರು ಏನು ಮಾಡ್ತಾರೆ, ಬ್ಯಾಟ್ರಿ ನಿಮ್ಮ ತಲೆ ತಗೊಂಡಿವಲ್ಲ ನಾವು ಕಳಿಸ್ತೀವಿ ಇಲ್ಲೇ ಅಂದ್ರೆ ಈ we are ಎಲ್ಗೆ ನಮ್ಗೆ ಕಳಿಸ್ತಾರ, ನಾವು ರೆಡಿ ಮಾಡಿ ಮತ್ತೆ ಅವ್ರಿಗೆ ಹಾಕ್ಬಿಡ್ತೀವಿ ಸರ್. ಅಂದರೆ ಸಣ್ಣ ಪುಟ್ಟ ರಿಪೇರಿನೇ ಬರೋದು, ಜಾಸ್ತಿ ಏನು ಬರಲ್ಲ ಸರ್.
ಸರ್, ಈಗ
ಇದು ಮೋಟ್ರ್ ಆಗಲಿ ಏನಾರ ಅಂದರೆ ಸಪ್ರೇಟ್ ತರ್ಸೀವಿ ನಾವು. ಮೋಟ್ರು ಸಪ್ರೇಟ್ ಸಿಗ್ತಾವ. ಪ್ರತಿಯೊಂದು ಬ್ಯಾಟ್ರಿ ಹೋದ್ರೆ ಬ್ಯಾಟ್ರಿ ಸಿಗುತ್ತಾ, ಚಾರ್ಜರ್ ಸಿಗುತ್ತಾ, ಆಲ್ಮೋಸ್ಟ್ ಎಲ್ಲ ತರ್ಸೀವಿ, ಎಲ್ಲ ರೆಡಿ ಮಾಡಿ ಕೂಡ ಕೊಡಕತ್ತೀವಿ ಸರ್.
ಸರ್ ಈಗ ನಾವು ಹೆಗಲ ಮೇಲೆ ಹಾಕೊಂಡು ಹೊಡಿತೀವಲ್ಲ ಸರ್, ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಏನು ವ್ಯತ್ಯಾಸ ಇದೆ ಸರ್?
ವ್ಯತ್ಯಾಸ ಅನ್ನೋದು ಏನಿಲ್ಲ ಸರ್, ಅದು ವಜ್ಜಿ ಆಗುತ್ತಾ.
ಯಾರು ಬೇಕಾದ್ರೂ ಹೊಡ್ಯೋದು ಬೇಕಾಗಿ. ಇದು ಅಂದ್ರೆ ಸಣ್ಣ ಹುಡುಗರು ಕೂಡ ಹೊಡಿಬೋದು ಸರ್. ಇದೇನು ಕೈಯಾಗಿ ಹಿಡ್ಕೊಳೋದು ಬೇಕಾಗಿಲ್ಲ, ಒಂದ್ ಕಡೆ ಇಡೋದು, ವೈರ್ ಎಳ್ಕೊಂತ ಹೋಗ್ಬೇಕು ಅಷ್ಟೇ. ಅದು ಅಂದ್ರೆ ಇಲ್ಲಿ ಹೆಗಲ ಮೇಲೆ ಹಾಕ್ಯಂಡ್ ಹೊಡ್ಯಾಗ ಒಂದೊಂದ್ಸಲ ಅರ್ಲಿ ಇರ್ತಾವ, ಅದು ಇದು ಇರ್ತಾವಲ್ಲ, ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇದು ಅಂದ್ರೆ ಇದೇ ಜಾಸ್ತಿ ಸೇಲಿಂಗ್ ಅದಾವ, ಅವೆಲ್ಲ ಕಡಿಮೆ ಆಗ್ಬಿಟ್ಟಾವ ಸರ್ ಈಗ. ಅವು ಎಲ್ಲ ಇದಾಗ್ಬಿಟ್ಟಾವ ಸರ್, ಕಡಿಮೆ ಭಾಳ ಜೀರೋ ಪರ್ಸೆಂಟ್ ಆಗಿದೆ.
ಔಟೇಟೆಡ್ ಆಗ್ಬಿಟ್ಟು.
ಇದೇ ಜಾಸ್ತಿ ಮಾರಾಕತ್ತೀವಿ ನಾವು. ಒಂದು ಸೀಸನ್ ಈಗ ಹೋದ ಸೀಸನಿಗೆ ಏನಿಲ್ಲ ಅಂದ್ರೆ ಒಂದು ಐದುನೂರಲಿಂದ ಆರುನೂರು ಪೀಸ್ ಮಾರೀವಿ ಸರ್. ಸ್ಟಾಕ್ ಕೂಡ ಹದಿನೈದು ದಿನ ತನಕ ನಿಂತೈತೆ ಸರ್ ಇದು. ಹದಿನೈದು ದಿನ ಅಡ್ವಾನ್ಸ್ ಅಮೌಂಟ್ ಹಾಕ್ಯಾರಲ್ಲ ಅವ್ರಿಗೆ ಹದಿನೈದು ದಿನ ಬಿಟ್ಟು ಕೊಟ್ಟಿವಿ ಸರ್. ಅಷ್ಟು ಶಾರ್ಟೇಜ್ ಐತಿ ಮಾಲ್ ಇದು.
ಹಾಂ ಹಾಂ
ಈಗ ಅನ್ ಸೀಸನ್ ಅಲ್ಲ, ಈಗ ಇಷ್ಟು ಮಾಲ್ ಬರ್ತಿದೆ, ಮತ್ತೆ ಸೀಸನ್ನಾಗ ರೊಟೇಷನ್ ಮಾಡ್ತಿರ್ತೀವಿ ಸರ್ ಹಂಗೆ. ಇದು ಅಂದರೆ ಇಟ್ಟು ಹೊಡಿತೀವಲ್ಲ ಒಂದು ಕಡೆ, ಏನು ವಜ್ಜೆ ಆಗಲ್ಲ. ತರಕಾರಿ ಬೆಳೆಯವ್ರಿಗೆ ನೀ ನೀಟಾಗಿ ಯೂಸ್ ಮಾಡ್ತಾರ, ಚಲೋ ಇದೆ ಸರ್.
ಅಂದರೆ ಇದು ನೀವು ಎಂಟೈರ್ ಕರ್ನಾಟಕ, ಎಂಟೈರ್ ಇಂಡಿಯಾ ಯಾರೇ ಕೇಳಿದ್ರು ಕಳಿಸ್ಕೊಡ್ತೀರಿ?
ಹಾಂ ಹಾಂ ಕಳಿಸ್ಕೊಡ್ತೀವಿ ಸರ್, we are L ಮುಖಾಂತರ ಕಳಿಸ್ಕೊಡ್ತೀವಿ. ಅವ್ರಿಗೆ ಊರಾಗೇನೋ we are L ಚಾ ಇದು ಇಲ್ಲಪ್ಪ ಅಂದರೆ ಅಕ್ಕಪಕ್ಕ ಊರಲ್ಲಿ ಹಾಕ್ತೀವಿ, ಅವ್ರು ಬಂದು ಒಯ್ತಾರೆ ಸರ್. ಈಗ ಮೊನ್ನೆ ಒಂದು ಈ ಕಡೆ ಗದಗದಲ್ಲಿ ಕಳಿಸಿದ್ವಿ, ಅವ್ರು ನಮ್ಮ ಕಡೆ we are L ಇಲ್ಲ ರೀ, ನಮ್ಮ ಹಳ್ಳಿ ಊರಂದ್ರು. ಅವ್ರೇನು ಅಲ್ಲಂದ್ರೆ ನಾವು ಗದಗ ಹಾಕ್ತೀವಿ ರೀ, ನೀವು ಅಲ್ಲಿ ಬಂದು ಗಾಡ್ಯಾಗ ಹಾಕ್ಯಂಡ್, ಅದೇ ಸಣ್ಣ ಬಾಕ್ಸ್ ಇರ್ತರಿ, ಇಷ್ಟೇ ಬಾಕ್ಸ್ ಆಗತ್ತೆ. ಅವ್ರು ಬಂದು ಟೂ ವೀಲರ್ನಾಗ ನಾವು ಒಯ್ತೀವ್ರಿ ಅಂತ we are L ಗದಗೆ ಹಾಕ್ಬಿಟ್ಟಿವಿ ಸರ್, ಅವ್ರು ಅಲ್ಲಿಂದ ಹೋಯ್ತು. ಆ ಸಿಸ್ಟಮ್ ಕೂಡ ನಡೀತೈತಿ.
ಈಗ ಮಾಮ್ ಈಗ ಮಾಮೂಲಿ ಎಣ್ಣೆ ತುಂಬ್ಕೋತಾರಲ್ಲ ಸರ್, ಅದು ಸೈಜು ನಮ್ಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ತಾರೆ.
ಹಾಂ ಅಷ್ಟೇ ಬರುತ್ತೆ ಸರ್. ಇದು ಹ್ಯಾಂಡ್ ಪಂಪ್ ಮೊದ್ಲು ಹ್ಯಾಂಡ್ ಪಂಪ್ ಯೂಸ್ ಯೂಸ್ ಮಾಡ್ತಿದ್ವು, ಅದಕ್ಕಿಂತ ಸ್ವಲ್ಪ ಸ್ಪೀಡ್ ಜಾಸ್ತಿ ಆಗುತ್ತೆ ರೀ ಇದು ನೀರು.
ಹಾಂ ಹಾಂ
ಚಲೋ ಪರ್ಪಸ್ ಐತ್ರಿ. ಈಗ ನಾವು ಕರೆಂಟ್ ಇದು ಪೆಟ್ರೋಲ್ ಬರ್ತಾವಲ್ಲ ಸ್ಪ್ರೇ, ಆ ಥರ ಸ್ಪ್ರೇ ಬರಲ್ಲ ಸರ್ ಇದಕ್ಕೆ. ಇದು ಬ್ಯಾಟ್ರಿದು ಪ ಸಣ್ಣ ಮೋಟ್ರ್ ಇರ್ತಾವ, ಸಣ್ಣ ಬೆಳೆಗೆ ಯೂಸ್ ಮಾಡೋ. ಹೆವಿ ಬೇಕಂದ್ರೆ ಅದು ಕೂಡ ಸಿಗ್ತಾವ ನಮ್ಮ ಕಡೆ, ಪೆಟ್ರೋಲ್ ಇಂಜನಿನೂ ಸಿಗ್ತಾವ, ಡೀಸೆಲ್ ಇಂಜನ್ ಕೂಡ ಬೇಕಂದ್ರೆ ಸಿಗ್ತಾವ.
ಅಂದರೆ ಇದಕ್ಕೆ ಕಂಪಲ್ಸರಿ ನಾವು ಆ, ಈ ಥರ ಮಿಕ್ಸ್ ಮಾಡ್ಕೋತೀವಲ್ಲ ಸರ್, ಹ್ಯಾಂಡ್ ಪಂಪ್ ಅದರಲ್ಲೇ ಮಿಕ್ಸ್ ಮಾಡ್ಕೋಬೇಕಾ ಇಲ್ಲ ಬೇರೆ ಮಾಮೂಲಿ ನಮ್ಮ ಹತ್ರ ಟ್ಯಾಂಕ್ ಗಿಂಕು ಬಕೆಟ್ ಈ ಥರ?
ಹಾಂ, ಇದು ಏಳ್ನೂರು ಲೀಟ್ರ್ ಟ್ಯಾಂಕ್ ಬರ್ತಾವಲ್ರಿ ಸಣ್ಣ, ಅದ್ರಾಗ ಬಕೆಟ್ನಾಗ ಯಾವ್ದಕ್ಕನ ಯೂಸ್ ಮಾಡ್ಕೋಬೋದು. ಅಂದ್ರೆ ಈ ವೈರ್ ಇದೆಯಲ್ಲ, ಈ ವೈರ್ ನಿಮ್ಗೆ ಎಷ್ಟು ಬೇಕು ಅಷ್ಟು ಒಳಗೆ ಹಾಕ್ಯಂದ್ರೆ ನಡಿತೈತಿ. ಖಾಲಿ ಆಗತ್ತನ ಆ ವೈರ್ ಮುಳುಗ್ಬೇಕು ಫುಲ್.
ಸರ್, ಇದು ಲೆಂತ್ ಮಿನಿಮಮ್ ಎಷ್ಟು ಬರುತ್ತೆ ಸರ್ ಇದು?
ಇದು ನಾಲ್ಕು ಫೀಟ್ ಬರುತ್ತೆ ಸರ್. ಇದು ನಿಮ್ಗೆ ಎಕ್ಸ್ಟ್ರಾ ಒಂದು ಆರು ಫೀಟ್ ಏಳು ಫೀಟ್ ಬೇಕಂದ್ರೆ ನಾವು ಕೊಡ್ತೀವಿ ಸರ್, ಸಪ್ರೇಟ್ ಇದೆ.
ಹಾಂ
ಅಂದ್ರೆ ಅದು ಚಾರ್ಜ್ ಸಪ್ರೇಟ್ ಆಗುತ್ತೆ ರೀ. ಇದು ಮಿಷಿನ್ ಕಂಪ್ನಿ ಜೊತೆ ಏನು ಬರ್ತಲ್ಲ ಸಾಮಾನು ಅದು ಒಂದು ರೇಟ್. ಇದು ಸಪ್ರೇಟ್ ಏನಾರ ಬೇಕಂದ್ರೆ ಅದು ನಾವು ಸಪ್ರೇಟ್ ಬಿಲ್ನಾಗ ಹಾಕಿ ಕೊಡ್ತೀವಿ
ಸರ್. ಈಗ ಈ ಒಂದು ಮಷಿನ್ದು ಏನು ರೇಟ್ ಆಗುತ್ತೆ ಮತ್ತು ಇದ್ರ ಜೊತೆ ಏನೇನು ಬರುತ್ತೆ ಸರ್ ಕಂಪ್ನಿಯಿಂದ?
ಸರ್. ಇದು ಇದು ಬಂದು ಪ್ರೈಸ್ ಬಂದು ಸರ್ ಇದು ನಾಲ್ಕು ಸಾವಿರ ರೂಪಾಯಿ.
ಹಾಂ
ಇದ್ರ ಜೊತೆ ಬರೋದು ಒಂದು ಚಾರ್ಜರ್ ಬರುತ್ತೆ ಸರ್ ಇದಕ್ಕೆ.
ಓಕೆ ಸರ್,
ಇದು ಒಂದು ಹತ್ತು ಮೀಟ್ರ್ ಪೈಪ್ ಬರುತ್ತಾ, ಒಂದು ಗನ್ ಬರುತ್ತೆ ಸರ್ ಇದಕ್ಕೆ.
ಓಕೆ ಓಕೆ.
ಇದು ಗನ್ ಬರುತ್ತಾ, ಇದು ಒಂದು ಪೈಪ್ ಬರುತ್ತಾ. ಮತ್ತೆ ನಿಮಗೆ ಈ ಪೈಪ್ ನಮ್ಗೆ ಸಣ್ಣದಾಗತ್ತೆ, ನಮ್ಗೆ ಜಾಸ್ತಿ ಪೈಪ್ ಬೇಕಂದ್ರೆ ಐವತ್ತು ಮೀಟ್ರದ್ದು ಎರಡೂವರೆ ಸಾವಿರ ರೂಪಾಯಿ ಸರ್ ಬಂಡಲ್ ಇದು. ಐವತ್ತು ಮೀಟ್ರ್ ಅಂದರೆ ಫೀಟ್ ಲೆಕ್ಕ ಅಂದರೆ ನೂರ ಐವತ್ತು ಫೀಟ್ ಬರುತ್ತೆ ಇದು. ಈ ಪೈಪ್ ನೀವು ತಗೋಬೋದು ಸರ್ ಸಪ್ರೇಟ್.
ಇದು ಕೇಬಲ್ ಅಡಿಷ್ನಲ್ ಬೇಕಂದ್ರೆ ಅದೇನಾಗ್ಬೋದು
ಇದು ನಿಮ್ಗೆ ಫೀಟ್ ಲೆಕ್ಕ ಸಿಗುತ್ತೆ ಸರ್. ಇದು ಹದಿನೈದು ರೂಪಾಯಿ ಫೀಟ್ ಇದೆ, ನಿಮ್ಗೆ ಎಷ್ಟು ಫೀಟ್ ಬೇಕು ಅಷ್ಟು ಫೀಟ್ ಹಾಕ್ಕೋಬೋದು ಇದು ಆರಾಮ.
ಸರ್? ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thanks.